ಎಲ್ಲಾರು ಒಂದ್ ಸ್ವಲ್ಪ ಎಲ್ಲ ಕುಂಡ್ರಿ ಎಲ್ಲಾರು. ಬೇಕೇ ಬೇಕು ರೈತ ಸಂಘಕ್ಕೆ, ರೈತ ಸಂಘಕ್ಕೆ. ಎಲ್ಲಾರು ಒಂದ್ ಸ್ವಲ್ಪ ಕುಂಡ್ರಿ.
ಏ ಬಂದ್ ಮಾಡ ರಾಜ್, ಕುಂಡ್ರನಾಥ ಬಂದ್ ಮಾಡ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ನನ್ನ ಹೆಸರು ಜ್ಯೋತಿಬಾ ಮಾಣಿ ಅಂತ, ದಲಿತ ಮುಖಂಡರು, ಸಂತ ರೋಹಿದಾಸ್ ಹಳೆಯ ಸಮಾಜದ ರಾಯಬಾಗ್ ತಾಲೂಕದ ಅಧ್ಯಕ್ಷರು. ಈಗ ಏನ್ ಬೇಕಾಗೈತೆ ಅಂದ್ರೆ 3-4 ವರ್ಷ ಆಯ್ತ 3000 ರೂಪಾಯಿ ಬಿಲ್ ಕೊಡತ್ತಾರ ಫ್ಯಾಕ್ಟ್ರಿ ಮಾಲಕರು ಎಲ್ಲಾರು. 3 ವರ್ಷದಿಂದ ಸಕ್ಕರೆ ರೇಟ್ ಏನಿತ್ತ 1 ಕೆಜಿಗೆ 25 ರೂಪಾಯಿ ಐತ, ಈಗ 45 ರೂಪಾಯಿ ಆಗೈತಿ. ಇವ್ರು 3500 ರೂಪಾಯಿ ಘೋಷಣೆ ಯಾಕೆ ಮಾಡುವಾರ? ಯಾತ್ರ ಸಂಬಂಧ ಇವ್ರ? ಏನ್ ಮಜಾ ಅನ್ಸಾಯ್ತೇನ್ ಇವ್ರಿಗೆ? ನಾವೆಲ್ಲರೂ ದಲಿತರು, ರೈತರು, ಕರ್ನಾಟಕ ರಕ್ಷಣಾ ವೇದಿಕೆದವರು, ಎಲ್ಲರೂ ಸಂಘಟದವರು ಮನಸ್ಸು ಮಾಡಿದ್ವಿ ಅಂದ್ರೆ ಕರ್ನಾಟಕ ರಾಜ್ಯ ತುಂಬಾ ಬಂದ್ ಮಾಡ್ತೇವ್ ನಾವು. ನಾವು ಬಂದ್ ಮಾಡಿದ್ವಿ ಅಂದ್ರೆ 3,500 ಅಲ್ಲ 4,000 ರೂಪಾಯಿ ಕೊಡೋದಾಗ್ತೈತಿ. ಮತ್ ನೀವ್ರೆಲ್ಲ ಫ್ಯಾಕ್ಟ್ರಿ ಮಾಲಕರೆಲ್ಲ ವಿಚಾರ ಮಾಡ್ರಿ ಮೊದಲ. ಏನೈತೆ ಈಗ ಎಲ್ಲಾ ಗುರ್ಲಾಪುರ ಕ್ರಾಸ್ನ್ಯಾಗ ಉಗ್ರ ಹೋರಾಟ 6-7 ದಿವಸ ಆಯ್ತು ಇವತ್ ಮಾಡಕತ್ತ. ಯಾರೋ ಒಬ್ರು ಮಿನಿಸ್ಟರ್ ಬರ್ತಾ ಇಲ್ಲ, MLಗಳು ಬರ್ತಾ ಇಲ್ಲ. ಏನ್ ಮಾಡುದು ಇದನ್ನೆಲ್ಲ ತಗೊಂಡ್ ನಾವು? ಎಲ್ಲ ವ್ಯಾಪಾರಸ್ಥರು ನಮಗೆಲ್ಲ ಸಣ್ಣ ವ್ಯಾಪಾರಸ್ಥರು, ಬಾಯಿಕಾಯಿ ವ್ಯಾಪಾರಸ್ಥರಾಗ್ಲಿ, ಮತ್ತೆ ಯಾರು ಬೇರೆ ಯಾರು ಚಿಲ್ಲರೆ ವ್ಯಾಪಾರಸ್ಥರಾಗ್ಲಿ, 1,000 2,000 ರೂಪಾಯಿ ವ್ಯಾಪಾರ ಆಗ್ತಿತ್ತು ಮೊದಲೆಲ್ಲ ನಮಗೆಲ್ಲ. ಈಗ 500 ರೂಪಾಯಿ ಬಂದೈತಿ. ರೈತರ ತನಕ ನಮಗೂ ಎಲ್ಲ ಸಮಸ್ಯೆ ಆಗೈತಿ. ಬಿಸ್ನೆಸ್ ಮ್ಯಾನ್ಗಳಿಗೆ, ವ್ಯಾಪಾರಸ್ಥರಿಗೆ ಎಲ್ಲರಿಗೂ ತೊಂದರೆ ಆಗೈತಿ. ಒಂದೊಂದು ಲಕ್ಷ 2-2 ಲಕ್ಷ ರೂಪಾಯಿ ಗುರ್ಲಾಪುರ ತಕ ಪಾದಯಾತ್ರೆ ಮುಖಾಂತರ ಗುರ್ಲಾಪುರ ತಕ ನಡ್ಕೋತ ಹೋಗೋದು ಎಲ್ಲರೂ ರೈತರೆಲ್ಲರೂ, ನಾವು ಬಿಸ್ನೆಸ್ ವ್ಯಾಪಾರಸ್ಥರೆಲ್ಲರೂ. ಇಲ್ಲಿಂದ ಗುರ್ಲಾಪುರ ತಕ ಕಮ್ಮಿತ್ ಕಮ್ಮಿ ಇಲ್ಲಂದ್ರೆ 20,000 ಹಿಡ್ಕೊಂಡ 50,000 ಜನಸಂಖ್ಯೆ ರಾಯಬಾಗದಿಂದ ನಾವೆಲ್ಲ ಅಶೋಕನ ಆಗ್ಲಿ, ನಮ್ಮ ಇರ್ಫಾನ್ ತಾಂಬೂಳಿ ಆಗ್ಲಿ, ಎಲ್ಲಾ ಚಲೋ ಚಲೋ ಲೀಡರ್ಗಳು ಬಂದಾರ ಇಲ್ಲಿ. ನಾವು ಮನಸ್ಸು ಮಾಡಿದ್ವಿ ಅಂದ್ರೆ ರೈತರಾಗ್ಲಿ, ನಾವೆಲ್ಲ ಮನಸ್ಸು ಮಾಡಿದ್ವಿ ವ್ಯಾಪಾರಸ್ಥರಂದ್ರೆ ಇನ್ನ ನಾವು ತಲೆ ಕೆಟ್ಟಂದ್ರೆ ನಾವು ಬಾಳ್ ಕೆಟ್ಟಿದೆವು, ಅದನ್ನೆಲ್ಲ ಹೇಳೋದಿಲ್ಲ. ಮತ್ತೊಂದ್ ಏನಾಯ್ತಂದ್ರೆ ಇವತ್ತು ಎಲ್ಲಾರ ಘೋಷಣೆ ಬಿಲ್ ಆಗ್ಲಿಲ್ಲ ಅಂದ್ರೆ ರಾಯಬಾಗಿನ ನಾಳೆ ಬಂದ್ ಆಗ್ತೈತಿ. ಮತ್ತ ನಾಳೆ ಬಂದ್, ನಾಡ್ದು ಬಂದ್.
ಏನೀಗ ಸದ್ದ ನಮ್ಮ ರೈತರ ಅಧ್ಯಕ್ಷರದಾರಲ್ಲ, ಈಗ ಸದ್ದ ನಮ್ಮ ಚಿನ್ನಪ್ಪ ಪೂಜಾರಿ ಅವ್ರ, ಗುರುಜಿ ಅವರು, ಅವರೆಲ್ಲರೂ ಏನ್ ಮಿನಿಸ್ಟರ್ ಅಲ್ಲಿ ಏನ್ ನಮಗೆ ಮೆಸೇಜ್ ಬಂದೈತಿ ಇವತ್ತು ಮುಂಜಾನೆ, ಏನ್ ಮೆಸೇಜ್ ಬಂದೈತಿ ಅಂದ್ರೆ ಏನು ಚರ್ಚೆ ಮಾಡತ್ತಾರ ಮಿನಿಸ್ಟರ್ಗಳು ಎಲ್ಲರೂ ಕೂಡಿ 3200 ರೂಪಾಯಿ ಏನೋ ಚರ್ಚೆ ಮಾಡಿದ್ರು, ಇನ್ನೊಂದ್ ಸ್ವಲ್ಪ ಹೆಚ್ಚು ಮಾಡಿ ಏನ್ರ ಮುಗಿಸ್ರ ಅನ್ನತ್ತಾರ್ತ. ಹೆಚ್ಚು ಮಾಡಿ ಮುಗಿಸೋದಲ್ಲ, 3500 ಘೋಷಣೆ ಮಾಡಬೇಕು. ಮುಗಿಲಿಲ್ಲ ಅಂದ್ರೆ ಇನ್ನ ರಾಯಬಾಗ್ ನಾಳೆ ಬಂದ. ಮತ್ತೊಂದ್ ಹೇಳ್ತೇವೆ, ಇಲ್ಲಿ ತಿನ್ನಾಕ ಉಣಾಕ ಯಾನ ಕಡಿಮೆ ಬಿದ್ರ ರೈತರಿಗೆ ಎಲ್ಲರಿಗೂ ಮಾಡ್ತೇವೆ ನಾವೆಲ್ಲ. ಪಟ್ಟೆ ಹಾಕಿ ರೊಕ್ಕ ಪಟ್ಟೆ ಗೋಳೆ ಮಾಡಿ ಮಾಡ್ತೇವೆ ನಾವು. ಖರೆ ರೈತರನ್ನ ಸುಧಾರಣೆ ಆಗ್ಬೇಕು, ವ್ಯಾಪಾರಸ್ಥರು ಸುಧಾರಣೆ ಮಾಡ್ಬೇಕು ಅವ್ರೆಲ್ಲರೂ. 3500 ಕೊಟ್ರಂದ್ರೆ ನಾವು ವ್ಯಾಪಾರಸ್ಥರು ಹೊಟ್ಟೆ ತುಂಬ್ತಾವ, ಇಲ್ಲಾಂದ್ರೆ ಹೊಟ್ಟೆ ತುಂಬುದಿಲ್ಲ. ಅದಕ್ಕೆ ಎಲ್ಲರೂ ನಾವೆಲ್ಲ ಜಾಗೃತ ಆಗಬೇಕು. ಒಟ್ಟ ಇದು ಏನ್ ಸಂಘಟನೆ ಏನ್ ಮಾಡತ್ತೀವಲ್ಲ, ಸ್ಟ್ರೈಕ್ ಹೋರಾಟ ಎಲ್ಲ ಬಿಡೋದು ಬೇಡ. ಇದಕ್ಕೆ ನಾವೆಲ್ಲರೂ ಸಪೋರ್ಟ್, ನಮ್ದು ಎಲ್ಲ ಸಂಘಟನೆ ವತಿಯಿಂದ ಎಲ್ಲ ಬೆಂಬಲ ಐತಿ. 24 ತಾಸು ನಾವು ರೈತರ ಜೋಡಿ ಇರ್ತೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.